ನಾಲ್ಕನೇ ತರಗತಿ ಓದುತ್ತಿರುವಂತಹ ಮಕ್ಕಳೇ, ಮಾರ್ಚ್ ತಿಂಗಳಲ್ಲಿ ನಡೆಯುವಂತಹ ಎಸ್ ಎ ಟು ಪ್ರಶ್ನೆ ಪತ್ರಿಕೆ, ವಿಷಯ ಪರಿಸರ ಅಧ್ಯಯನ, ಅವಧಿ ಅರವತ್ತು ನಿಮಿಷ, ಅಂಕಗಳು ಮೂವತ್ತು. ಫಸ್ಟ್ ಕ್ವಶನ್, ಬಿಟ್ಟ ಸ್ಥಳ ತುಂಬಿರಿ. ಒಂದು, ದೇಹದ ಎಲ್ಲ ಭಾಗಗಳಿಗೆ ರಕ್ತವನ್ನು ಹರಿಸುವ ಮುಖ್ಯ ಅಂಗ ಡ್ಯಾಶ್. ಕರ್ನಾಟಕದ ಸುಪ್ರಸಿದ್ಧ ಮರ ಡ್ಯಾಶ್. ಮರುಭೂಮಿಯ ಹಡಗು ಎಂದು ಕರೆಯುವ ಪ್ರಾಣಿ ಡ್ಯಾಶ್. ಪ್ರಕಾಶ್ ಪಡುಕೋಣೆ ಡ್ಯಾಶ್ ಆಟಗಾರ. ದೃಷ್ಟಿವಿಕಲಚೇತನರು ಬಳಸುವ ಲಿಪಿ ಡ್ಯಾಶ್. ಹೊಂದಿಸಿ ಬರೆಯಿರಿ. ರೈಟ್ ಸಹೋದರರು Graham Bell, Charles Babbage, John Baird. ದೂರವಾಣಿ, ವಿಮಾನ, ದೂರದರ್ಶನ, ಗಣಕಯಂತ್ರ. ಒಂದು ವಾಕ್ಯದಲ್ಲಿ ಉತ್ತರಿಸಿ. ದೇಹದಿಂದ ಕಶ್ಮಲವನ್ನು ಬೆವರು ರೂಪದಲ್ಲಿ ಹೊರಹಾಕುವ ಅಂಗ ಯಾವುದು? ಉಸಿರಾಟ ಎಂದರೇನು? ಪಾದಚಾರಿಗಳು ರಸ್ತೆಯನ್ನು ಎಲ್ಲಿ ದಾಟಬೇಕು? ಸಾರಿಗೆಗೆ ಬಳಸುವ ಪ್ರಾಣಿಗಳನ್ನು ಹೆಸರಿಸಿ. ಎರಡು ಮೂರು ವಾಕ್ಯದಲ್ಲಿ ಉತ್ತರಿಸಿ. ಕಾಮನಬಿಲ್ಲಿನ ಬಣ್ಣಗಳನ್ನು ಬರೆಯಿರಿ. ನಮ್ಮ ರಾಜ್ಯದ ಮೂರು ಜಲಪಾತಗಳನ್ನು ಹೆಸರಿಸಿ. ಸಂಕೇತ ದೀಪಗಳಿಂದಾಗುವ ಅನುಕೂಲವನ್ನು ಬರೆಯಿರಿ. ಎರಡು ಮೂರು ವಾಕ್ಯದಲ್ಲಿ ಉತ್ತರಿಸಿ. ಖೋ ಖೋ ಆಟದ ನಿಯಮಗಳನ್ನು ತಿಳಿಸಿ. ಈ ಕೆಳಗಿನ ಭೂಪಟದಲ್ಲಿ ನಾಲ್ಕು ಮುಖ್ಯ ಸ್ವಾಭಾವಿಕ ವಿಭಾಗಗಳಿಗೆ ಬಣ್ಣ ಹಚ್ಚಿ ಗುರುತಿಸಿ. ಈಗ ನಾವು ಮೇಲೆ ನೋಡಿದಂಥ ಪ್ರಶ್ನೆಗಳಿಗೆ ಉತ್ತರನ ನೋಡ್ತಾ ಹೋಗೋಣ. ಒಂದು ಹೃದಯ, ಎರಡನೇದು ಶ್ರೀಗಂಧ, ಮೂರು ಒಂಟೆ, ನಾಲ್ಕು ಬ್ಯಾಡ್ಮಿಂಟನ್, ಐದು ಬ್ರೈಲ್ ಲಿಪಿ. ಹೊಂದಿಸಿ ಬರೆಯಿರಿ. ರೈಟ್ ಸಹೋದರರು ವಿಮಾನ, ಗ್ರಾಹಮ್ ಬೆಲ್ ದೂರವಾಣಿ, ಚಾರ್ಲ್ಸ್ ಬ್ಯಾಬೇಜ್ ಗಣಕಯಂತ್ರ, ಜಾನ್ ಬಯರ್ಡ್ ದೂರದರ್ಶನ.
ಒಂದು ವಾಕ್ಯದಲ್ಲಿ ಉತ್ತರಿಸಿ. ದೇಹದಿಂದ ಕಶ್ಮಲವನ್ನು ಬೆವರು ರೂಪದಲ್ಲಿ ಹೊರಹಾಕುವ ಅಂಗ ಯಾವುದು ಅಂತ ಕೇಳಿದರೆ ಇಲ್ಲಿ ಆನ್ಸರ್ ಚರ್ಮ. ಉಸಿರಾಟ ಎಂದರೇನು? ಆಕ್ಸಿಜನ್ನನ್ನು ಒಳಗೆ ತೆಗೆದುಕೊಂಡು ಕಾರ್ಬನ್ ಡೈಆಕ್ಸೈಡನ್ನು ಹೊರಬಿಡುವ ಕ್ರಿಯೆಯನ್ನು ನಾವು ಉಸಿರಾಟ ಅಂತ ಕರಿತೀವಿ. ಪಾದಚಾರಿಗಳು ರಸ್ತೆಯನ್ನು ಎಲ್ಲಿ ದಾಟಬೇಕು? ಪಾದಚಾರಿಗಳು ರಸ್ತೆಯನ್ನು ಜೀಬ್ರಾ ಪಟ್ಟಿಯಲ್ಲೇ ದಾಟಬೇಕು. ಜೀಬ್ರಾ ಪಟ್ಟಿ ಹಾಕಿರ್ತಾರೆ ರಸ್ತೆಯಲ್ಲಿ, ಅಲ್ಲೇ ನಾವು ದಾಟಬೇಕು. ಸಾರಿಗೆಗೆ ಬಳಸುವ ಪ್ರಾಣಿಗಳನ್ನು ಹೆಸರಿಸಿ. ಕುದುರೆಗಳು, ಕತ್ ಎತ್ತುಗಳು, ಕತ್ತೆ ಮತ್ತು ಒಂಟೆಗಳು. ಎರಡು ಮೂರು ವಾಕ್ಯದಲ್ಲಿ ಉತ್ತರಿಸಿ. ಕಾಮನ ಬಿಲ್ಲಿನ ಬಣ್ಣಗಳನ್ನು ಬರೆಯಿರಿ. ನೇರಳೆ, ಬೂದು, ನೀಲಿ, ಹಸಿರು, ಹಳದಿ, ಕಿತ್ತಳೆ, ಕೆಂಪು. ಇದು ನಾವು ವಿಬ್ಗಯರ್ ಅಂತ ಕರಿತೀವಿ. Violet, indigo, blue, green, yellow, orange, red. ನಮ್ಮ ರಾಜ್ಯದ ಮೂರು ಜಲಪಾತಗಳನ್ನು ಹೆಸರಿಸಿ. ಜೋಗ ಜಲಪಾತ, ಶಿವನ ಸಮುದ್ರ, ಗೋಕಾಕ್ ಜಲಪಾತ. ಸಂಕೇತ ದೀಪಗಳಿಂದಾಗುವ ಅನುಕೂಲವನ್ನು ಬರೆಯಿರಿ. ವೃತ್ತ ಚೌಕಗಳ ಬಳಿ ಬಳಿ ವಾಹನ ವಾಹನಗಳ ನಡುವೆ ಅಥವಾ ವಾಹನಗಳು ಪಾದಚಾರಿಗಳ ನಡುವೆ ಉಂಟಾಗುವ ಅಪಘಾತಗಳನ್ನು ತಡೆಯಲು ಸುರಕ್ಷಿತ ಸಂಚಾರಕ್ಕಾಗಿ ಸಂಕೇತ ದೀಪಗಳನ್ನು ಹಾಕಿರ್ತಾರೆ. ಎರಡು ಮೂರು ವಾಕ್ಯದಲ್ಲಿ ಉತ್ತರಿಸಿ. ಖೋ ಖೋ ಆಟದ ನಿಯಮಗಳನ್ನು ತಿಳಿಸಿ. ಸಣ್ಣ ಸೀಟಿ ಊದಿ ಫೌಲ್ ಸಂಕೇತ ಕೊಟ್ಟಾಗ ವಿರುದ್ಧ ದಿಕ್ಕಿಗೆ ಖೋ ಕೊಡಬೇಕು. ಮುಟ್ಟಿಸಲು ಓಡುವಾಗ ಮಧ್ಯದ ಗೆರೆ ತುಳಿಯಬಾರದು. ಮಧ್ಯೆ ನುಗ್ಗಿ ಖೋ ಕೊಡಬಾರದು. ಬೆನ್ನನ್ನು ಮುಟ್ಟಿ ಖೋ ಎಂದು ಹೇಳಬೇಕು, ಖೋ ಕೊಡದೆ ಏಳಬಾರದು. ಆ ದಿಕ್ಕಿಗೆ ತಿರುಗಿದ ಮೇಲೆ ಆ ದಿಕ್ಕಿನಲ್ಲೇ ಚಲಿಸಬೇಕು. ಇವು ಖೋ ಖೋ ಆಟದ ನಿಯಮಗಳು. ಭೂಪಟದ ನಾಲ್ಕು ಮುಖ್ಯ ಸ್ವಾಭಾವಿಕಗಳಿಗೆ ಬಣ್ಣ ಹಚ್ಚಿ ಗುರುತಿಸಿ ಅಂತ. ಇಲ್ಲಿ ನಾವು ನಮ್ಮ ರಾಜ್ಯದ ಭೂಪಟವನ್ನು ನೀವು ನೋಡ್ಬೋದು. ಇಲ್ಲಿ ನಾಲ್ಕು ಪಶ್ಚಿಮ ತೀರ ಪ್ರದೇಶ, ಮಲೆನಾಡು ಪ್ರದೇಶ, ಉತ್ತರ ಮೈದಾನ ಪ್ರದೇಶ ಮತ್ತು ದಕ್ಷಿಣ ಮೈದಾನ ಪ್ರದೇಶ. ಇವು ನಮ್ಮ ನಾಲ್ಕು ಭೂಭಾಗಗಳು. ನಾವಿಲ್ಲಿ ಅವನ್ನ ನೋಡ್ಬೋದು. ಇಲ್ಲಿ ಇಲ್ಲಿ ಪಶ್ಚಿಮ ತೀರ ಪ್ರದೇಶ ಇಲ್ಲಿ ಇದೆ ನೋಡ್ರಿ, ಮತ್ತು ಇಲ್ಲಿ ಕಾಣ್ತಾ ಇದೆ. ಉತ್ತರ ಮೈದಾನ ಪ್ರದೇಶ, ದಕ್ಷಿಣ ಮೈದಾನ ಪ್ರದೇಶ, ಇದು ಮಲೆನಾಡು ಪ್ರದೇಶ. ಇವು ನಾಲ್ಕು ಭಾಗಗಳನ್ನ ಬಣ್ಣ ಹಚ್ಚಿ ಗುರುತಿಸಬೇಕು. ಇದು, ಇದು, ಇಲ್ಲಿ, ಇಲ್ಲಿ, ಇಲ್ಲಿ. ಈಗ ನಾವು ಮೇಲೆ ನೋಡಿದಂಥ ಪ್ರಶ್ನೆಗಳಿಗೆ ನೀಲನಕ್ಷೆನ ನೋಡ್ತಾ ಹೋಗೋಣ. ಇದು ನೀಲನಕಾಶೆ ನೋಡ್ಬೋದು ನಾವಿಲ್ಲಿ. ಉದ್ದಿಷ್ಟವಾರು, ಪ್ರಶ್ನವಾರು ಮತ್ತು ಘಟಕವಾರು ಕೋಷ್ಟಕ. ನಾವಿಲ್ಲಿ ಮೂರು ಕೋಷ್ಟಕಗಳನ್ನ ನೋಡ್ಬೋದು. ಮೊದಲನೇದು ಉದ್ದಿಷ್ಟವಾರು ಕೋಷ್ಟಕನ ನೋಡ್ತಾ ಹೋಗೋಣ. ಉದ್ದಿಷ್ಟಗಳು ಜ್ಞಾನ, ಗ್ರಹಿಕೆ, ಅಭಿವ್ಯಕ್ತಿ, ಪ್ರಶಂಸೆ. ಇದರಲ್ಲಿ ಪ್ರಶ್ನೆ ಸಂಖ್ಯೆ ನೋಡೋಣ. ಐದು, ಐದು, ನಾಲ್ಕು, ನಾಲ್ಕು, ಒಟ್ಟು ಹದಿನೆಂಟು. ಅಂಕಗಳು ಐದು, ಏಳು, ಒಂಬತ್ತು, ಒಂಬತ್ತು, ಅಂಕ ಒಟ್ಟು ಮೂವತ್ತು. ಇದು ಶೇಕಡ. ಇದು ನೀವು ನೋಡ್ಬೋದು. ನೆಕ್ಸ್ಟು ಪ್ರಶ್ನಾವಾರ ಕೋಷ್ಟಕನ ನೋಡ್ತಾ ಹೋಗೋಣ. ಇವು ಪ್ರಶ್ನೆಗಳ ವಿಧ: ವಸ್ತುನಿಷ್ಠ, ಕಿರು ಉತ್ತರ, ವಿವರಣೆ ಉತ್ತರ. ಇದು ಪ್ರಶ್ನೆ ಸಂಖ್ಯೆ ಒಂಬತ್ತು, ಮೂರು, ಎರಡು, ಒಟ್ಟು ಹದಿನೆಂಟು. ಇಲ್ಲಿ ಅಂಕಗಳು ಒಂಬತ್ತು, ಒಂಬತ್ತು, ಎಂಟು, ಒಟ್ಟು ಮೂವತ್ತು. ಇದು ಕ್ಲಿಷ್ಟತೆ ಮಟ್ಟ ಕೋಷ್ಟಕ. ಇಲ್ಲಿ ಇದು ಕ್ಲಿಷ್ಟತೆ ಮಟ್ಟ ಅತಿ ಸುಲಭ, ಸುಲಭ, ಕ್ಲಿಷ್ಟ. ಇದು ಪ್ರಶ್ನೆ ಸಂಖ್ಯೆ ಐದು, ಒಂಬತ್ತು, ನಾಲ್ಕು, ಒಟ್ಟು ಹದಿನೆಂಟು. ಅಂಕಗಳು ಒಂಬತ್ತು, ಹದಿನೈದು, ಆರು, ಒಟ್ಟು ಮೂವತ್ತು ಅಂಕಗಳು. ಇದು ಶೇಕಡ. ಇದು ನೀಲಿ ನಕ್ಷೆ ನೋಡ್ಬೋದು ನಾವು.
ಇದು ನೀಲನಕಾಶೆ. ಇಲ್ಲಿ ಪಾಠಗಳು ತುಂಬ ಇರೋದ್ರಿಂದ ಒಂದೇ ಪೇಜಿಗೆ ಬರಲಿದ್ದು ಎರಡು ಪೇಜ್ ಆಗಿತ್ತಿದು. ಇಲ್ಲಿ ಉದ್ದಿಷ್ಟಗಳು ಜ್ಞಾನ, ಗ್ರಹಿಕೆ, ಅಭಿವ್ಯಕ್ತಿ ಮತ್ತು ಪ್ರಶಂಸೆನ ಒಳಗೊಂಡಿದೆ. ಘಟಕಗಳು ಅದ್ಭುತ ಯಂತ್ರ, ಸಂಚಾರ ನಿಯಮ, ಏನು ಎಸ್ ಎ ಟೂಗೆ ಸಂಬಂಧಪಟ್ಟಂಥ ಇವಿದ್ದಾವೆ, ಅದಕ್ಕೆ ಸಂಬಂಧಪಟ್ಟಂತಹ ಗಳಿಗೆ ಕೇಳಿರುವಂಥದ್ದು. ಇಲ್ಲಿ ವಸ್ತುನಿಷ್ಠ, ಕಿರು ಉತ್ತರ ಮತ್ತು ಪ್ರಬಂಧ ಉತ್ತರ ಅಂಥೇಳಿ, ವಸ್ತುನಿಷ್ಠ, ಕಿರು ಉತ್ತರ, ಪ್ರಬಂಧ ಉತ್ತರ ಅಂದರೆ ವಿವರಣೆಯನ್ನು ಬಯಸುವಂಥ ಉತ್ತರಗಳು. ಇದಕ್ಕೆ ಸಂಬಂಧಪಟ್ಟಂತಹ ಇಲ್ಲಿ ಪ್ರಶ್ನೆಗಳ ಸಂಖ್ಯೆಯನ್ನು ಕಾಣ್ತೀವಿ, ಇಲ್ಲಿ ಅಂಕಗಳನ್ನು ಕಾಣ್ತೀವಿ. ನೆಕ್ಸ್ಟು ಎಲ್ಲ ಪಾಠಗಳಿಗೂ ಕೂಡ ಹಂಚಿಕೆ ಮಾಡಿರುವಂಥದ್ದನ್ನು ನೀವಿಲ್ಲಿ ನೋಡ್ಬೋದು. ನೆಕ್ಸ್ಟ್ ಬಂದರೆ ಇಲ್ಲಿವರೆಗೂ ಕೂಡ ಉಡುಪು ನಮ್ಮ ರಾಜ್ ನಮ್ಮ ರಾಜ್ಯ ನಮ್ಮ ಹೆಮ್ಮೆಯವರೆಗೂ ಬಂದಿರುವಂಥದ್ದು. ಇಲ್ಲಿ ಕಲರ್ಗಳನ್ನು ಬದಲಾಯಿಸಿ ಹಾಕಿರುವಂಥದ್ದು ಈಸಿಯಾಗಿ ಫೈಂಡ್ ಔಟ್ ಮಾಡಲಿ ಅಂತೇಳಿ ಹದಿನೆಂಟು ಮತ್ತು ಹದಿನೆಂಟು ಪ್ರಶ್ನೆಗಳು ಮೂವತ್ತು ಅಂಕಗಳಿಗೆ ಸಿದ್ಧಪಡಿಸಿರುವಂಥದ್ದು. ಇದು ಎಸ್ ಎ ಟೂಗೆ ಸಂಬಂಧಪಟ್ಟಂತಹ ನಾಲ್ಕನೇ ತರಗತಿಯ ಪರಿಸರ ಅಧ್ಯಯನ ಆಗಿರ್ತದೆ ಅಂತ ಹೇಳ್ತಾ, thank you for watching video.